ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಒಂದು ಚಾನಲ್ಗೆ welcome ಅಂತ ಹೇಳ್ತಾ, ಯಾರೆಲ್ಲ ನಮ್ಮ ಚಾನಲ್ನ ಹಾಗೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಬೆಲ್ ಐಕಾನ್ ಇರುತ್ತೆ ಫ್ರೆಂಡ್ಸ್, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಕಳಿಸುವಂಥ, ನಾವು ಅಪ್ಲೋಡ್ ಮಾಡುವಂಥ ವೀಡಿಯೋಸ್ಗಳು ನೋಟಿಫಿಕೇಷನಲ್ಲಿ ಬರುತ್ತೆ. ನೀವು ಬೇಗ ಬೇಗ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡುವಂಥ ವೀಡಿಯೋಸ್ಗಳನ್ನು ನೋಡ್ಬೋದು ಫ್ರೆಂಡ್ಸ್, ಓಕೆನಾ? ಒಳ್ಳೊಳ್ಳೆ ವೀಡಿಯೋಸ್ಗಳು ನಿಮಗಾಗಿ ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? ಈ ಒಂದು ರಾಮನವಮಿಯ ದಿವಸ ನಮ್ಮ ಮನೇಲಿ ಈ ರೀತಿ ಪೂಜೆಯನ್ನು ಮಾಡಿದ್ದೆ ಫ್ರೆಂಡ್ಸ್. ತುಂಬ ಚೆನ್ನಾಗಾಯಿತು ರಾಮನವಮಿ ಹಬ್ಬ. ಸ್ಟಾರ್ಟಿಂಗ್ ಎಲ್ಲ ಫೋಟೋಸ್ ಎಲ್ಲ ಹಾಕಿದೆ. ನಮ್ಮ ಅಕ್ಕವರು, ನಮ್ಮ ಅಣ್ಣವರು, ಆಮೇಲೆ ನಮ್ಮ ದೊಡ್ಡಮ್ಮ, ಚಿಕ್ಕಪ್ಪ ಅವ್ರ ಮನೆಗಳಲ್ಲಿ ಆ ಥರ ಪೂಜೆಗಳನ್ನು ಮಾಡಿರ್ತಾರೆ. ನಮ್ಮ ಮನೇಲಿ ಈ ಥರ ಪೂಜೆಯನ್ನು ಮಾಡಿದ್ವಿ ಫ್ರೆಂಡ್ಸ್. ನಮ್ಮ ಕಡೆ ಎಲ್ಲ ಬೀಸಣಿಗೆ ಬರುತ್ತಲ್ಲ ಫ್ರೆಂಡ್ಸ್, ಬಿದಿರಿಂದು, ಅದನ್ನು ಆಮೇಲೆ ಅದ್ರ ಮೇಲೆ ಎಲೆ ಅಡಿಕೆ ದಕ್ಷಿಣ ಇಡ್ತಾರೆ, ಪೂಜೆ ಎಲ್ಲ ಮಾಡಿರ್ತಾರೆ. ಆಮೇಲೆ ಕೋಸಂಬರಿ ಪಾನಕ, ಆಮೇಲೆ ಅಡುಗೆ ಮಾಡೋರು ಅಡುಗೆ ಮಾಡಿ ನೈವೇದ್ಯ ಮಾಡಿರ್ತಾರೆ. ಇಲ್ಲಾಂದರೆ ಕೋಸಂಬರಿ ಪಾನಕ ಮಾಡಿ ನೈವೇದ್ಯ ಮಾಡಿರ್ತಾರೆ. ಈ ಥರ ಹಬ್ಬ ಆಚರಣೆ ಮಾಡ್ತಾರೆ. ಎಲ್ಲ ಪೂಜೆ ಎಲ್ಲ ಆಯಿತು, ಟಿಫಿನ್ ಎಲ್ಲ ಆಯಿತು. ಏನಾದರೂ ವೀಡಿಯೋ ಮತ್ತು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ದೀವಿ ಅಂತಂದಮೇಲೆ ಏನಾದರೂ ವೀಡಿಯೋ ಹಾಕಬೇಕು, ಶಾರ್ಟ್ಸ್ ಹಾಕಬೇಕು ಅಂತೇಳಿ ಯೋಚನೆ ಮಾಡ್ತಾ ಇರ್ತೀವಲ್ಲ ಫ್ರೆಂಡ್ಸ್. ಅದೇ ಥರ ಮೊಬೈಲ್ ನೋಡ್ಕೊಂಡು ಕುಂತಿದ್ದೆ. ನಮ್ಮ ಮನೆಯವ್ರು ಫೋನ್ ಹಚ್ಚಿದ್ರು, ಇಲ್ಲ ಇಲ್ಲಿ ಮನೆ ಹತ್ರ ದೊಡ್ಡಮ್ಮ ದೇವಿ ದೇವಸ್ಥಾನ ಇದೆಯಲ್ಲ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಹೋಗಿ ದರ್ಶನ ಮಾಡ್ಕೊಂಬನ್ನಿ ಅಂತ ಹೇಳಿದರು. ಹ್ಞೂ ಆಯಿತು, ನೀವು ಹೋಗಿ ಬಂದ್ರಾ ಅಂತಂದೆ. ಹ್ಞೂ ಹೋಗಿ ಬಂದೆ, ನೀವು ಹೋಗಿ ಬನ್ನಿ, ಆಶೀರ್ವಾದ ಪಡ್ಕೊಂಬನ್ನಿ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ತಾಯಿಗೆ ಅಂತ ಹೇಳಿದರು. ಹ್ಞೂ ಆಯ್ತು ರೀ ಅಂತೇಳಿ ಎಲ್ಲ ರೆಡಿಯಾಗಿ ಮಕ್ಕಳು ಎಲ್ಲ ರೆಡಿ ಆದರು. ನಾನು ರೆಡಿಯಾಗಿ ಹೋಗ್ತಾಯಿದ್ವಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಅನ್ನಿಸ್ತು. ಹೋದ್ವಿ, ಆವಾಗಲೇ ಅಲ್ಲೇ ಜನ ಬರ್ತಾಯಿದ್ರು, ನಮಸ್ಕಾರ ಮಾಡಿಕೊಂಡು ದೇವರ ಒಂದು ಪ್ರಸಾದವನ್ನು ತೊಗೊತಾಯಿದ್ರು. ಊಟನೂ ಸಹ ರೆಡಿ ಮಾಡಿದ್ರು ಫ್ರೆಂಡ್ಸ್. ಹಂಗಾಗಿ ಊಟವನ್ನೆಲ್ಲ ಮಾಡ್ಕೊಂಡು ಹೋಗ್ತಾಯಿದ್ರು. ಇಲ್ಲಿ ನೋಡ್ತಾ ಇರ್ಬೋದು ಎಂಟ್ರೆನ್ಸ್ ಆ ಥರ ರಾಮನವಮಿಯ ಒಂದು ಹಬ್ಬದ ಪ್ರಯುಕ್ತ ಬೋರ್ಡನ್ನು ಹಾಕಿದ್ರು. ಅಲ್ಲಿ ರಾಮ್ ದೇವರಿಗೆ ನಮಸ್ಕಾರ ಮಾಡಿಕೊಂಡು ಒಳಗಡೆ ಹೋದ್ವಿ. ಹೋಗೋದು ಎರಡು ಕಣ್ಣು ಸಾಲದು ಫ್ರೆಂಡ್ಸ್, ಅಷ್ಟು ಚೆನ್ನಾಗಿತ್ತು. ನಾವು ಫಸ್ಟ್ ಟೈಮ್ ಒಂದೇ ಕಡೆ ಇಷ್ಟೆಲ್ಲ ದೇವ್ರುಗಳನ್ನು ನೋಡಿದ್ದು ಅಂತಂದರೆ ಫಸ್ಟ್ ಟೈಮ್ ಅಂತ ಆಗ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಫ್ರೆಂಡ್ಸ್, ಇಷ್ಟು ದೇವ್ರುಗಳು ಎಷ್ಟು ಚೆನ್ನಾಗಿ ಇಲ್ಲಿ ನೋಡ್ತಾ ಇರ್ಬೋದು ನೀವು. ರಿಯಲ್ ಆಗಿ ಒಂದು ಹೂವು ಸಮೇತ ಅಷ್ಟು ಚೆನ್ನಾಗಿ ಫ್ರೆಶ್ ಆಗಿದೆ. ದೇವರ ಒಂದು ವಿಗ್ರಹಗಳು ಎಷ್ಟು ಚೆನ್ನಾಗಿ ಲಕ್ಷಣವಾಗಿ ಕಾಣ್ತಾ ಇದ್ದಾರೆ. ದೇವ್ರುಗಳು ಸಹ ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಅನಿಸ್ತು ಫ್ರೆಂಡ್ಸ್. ನೀವು ಸಹ ಆಶೀರ್ವಾದವನ್ನು ಪಡ್ಕೊಳ್ಳಿ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ದೇವರ ಒಂದು ವಿಗ್ರಹವನ್ನು ನಿಮಗೆ ತೋರಿಸ್ತಾ ಇದ್ದೀನಲ್ಲ ಫ್ರೆಂಡ್ಸ್. ಇಷ್ಟೆಲ್ಲ ದೇವರುಗಳನ್ನು ಒಂದೇ ಕಡೆ ನಾನು ನೋಡಿರುವಂಥದ್ದು ತುಂಬ ಖುಷಿ ಆಯಿತು. ಹೋಮ ಮಾಡಿದ್ರಂತೆ, ಆಮೇಲೆ ತೊಟ್ಲು ಸೇವೆ ಮಾಡಿದ್ರಂತೆ. ಆಮೇಲೆ ನಮ್ಗೆ ಗೊತ್ತಿರಲಿಲ್ಲ ಫ್ರೆಂಡ್ಸ್, ಹಂಗಾಗಿ ನಾವು ಹೋಗಿರಲಿಲ್ಲ. ಆಮೇಲೆ ನಮ್ಮ ಮನೆಯವರು ಹೋಗಿದ್ರಲ್ಲ, ಆವಾಗ ಗೊತ್ತಾಯಿತು. ಮತ್ತು ಇರಲಿ ಬಿಡು ಅಂತೇಳಿ ಮತ್ತು ನಮ್ಮ ಮನೆಯವ್ರು ಹೇಳಿದ ಮೇಲೆ ಹೋಗಿದ್ವಿ ಫ್ರೆಂಡ್ಸ್. ತುಂಬ ಖುಷಿ ಆಯಿತು, ತುಂಬ ಇಷ್ಟ ಆಯಿತು. ದೊಡ್ಡಮ್ಮ ದೇವಿ ದೇವಸ್ಥಾನದಲ್ಲಿ ಸ್ವಲ್ಪ ಪ್ಲೇಸಸ್ ಇದೆ ಫ್ರೆಂಡ್ಸ್. ಇಷ್ಟೆಲ್ಲ ದೇವ್ರುಗಳನ್ನಿಟ್ಟು ಹೋಮ ಮಾಡಿ, ಆಮೇಲೆ ಇಲ್ಲಿ ನೋಡಿ ಸಮಯ ಒಂದು ದೊಡ್ಡದು ಸಮಯ ಬರುತ್ತಲ್ಲ ಫ್ರೆಂಡ್ಸ್, ಅದನ್ನಿಟ್ಟು ಅದಕ್ಕೂ ಸಹ ಅಲಂಕಾರವನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ಆ ಒಂದು ದೇವಿಯ ದೇವಸ್ಥಾನ. ಖುಷಿ ಆಯಿತು. ಅಮ್ಮಗೆ ಬೇಡ್ಕೊಂಡ್ವಿ, ಒಳ್ಳೆ ರೀತಿಯಲ್ಲಿ ಸಕ್ಸಸ್ ಸಿಗಲಿ ಅಮ್ಮ. ಯಾರೆಲ್ಲ ಚಾನಲ್ನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ, ಅವ್ರದ್ದೆಲ್ಲ ಒಂದು ಚಾನಲ್ಲು ಒಂದು ಒಳ್ಳೆ ರೀತಿಯಲ್ಲಿ ಗ್ರೋತ್ ಆಗಲಿ, ಸಕ್ಸಸ್ ಸಿಗಲಿ ಅಂತೇಳಿ ಬೇಡ್ಕೊಂಡೆ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ನಾವು, ಈ ಎಲ್ಲ ವಿಗ್ರಹಗಳನ್ನು ಪಲ್ಲಕ್ಕಿಲಿ ಕುಂದ್ರಿಸಿ ಅಲಂಕಾರವನ್ನು ಮಾಡಿ ಪೂಜೆಯನ್ನು ಮಾಡಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇವೆಲ್ಲ ವಿಗ್ರಹಗಳನ್ನು ನಾವು ಒಂದೇ ಕಡೆನೇ ನೋಡಿರುವಂಥದ್ದು. ತುಂಬ ಖುಷಿಯಾಯಿತು ಫ್ರೆಂಡ್ಸ್. ನಮ್ಮ ಒಂದು ಚಾನಲ್ಲು ಅಲ್ಲದೆ ಯಾರೆಲ್ಲ ಚಾನಲ್ನ ಕ್ರಿಯೇಟ್ ಮಾಡಿದ್ದೀರಾ ಯೂಟ್ಯೂಬಲ್ಲಿ, ಅವರ ಒಂದು ಚಾನಲ್ಗಳು ಸಕ್ಸಸ್ ಸಿಗಲಿ. ಅದಕ್ಕೆ ಸಕ್ಸಸ್ ಸಿಗಬೇಕಂತಂದರೆ ನಾವು ಶ್ರಮ ಪಡಲೇಬೇಕು ಫ್ರೆಂಡ್ಸ್, ಓಕೆನಾ? ಶ್ರಮ ಪಟ್ಟಾಗ ಮಾತ್ರ ಅಲ್ಲಿ ಫಲ ಸಿಕ್ಕೇ ಸಿಗುತ್ತೆ. ದೇವರು ಸಹ ನಮಗೆ ಆಶೀರ್ವಾದವನ್ನು ಕೊಡ್ತಾರೆ. ಸಕ್ಸಸ್ ಮೂಲಕ ನಮಗೆ ಗುರಿ ಮುಟ್ಟಲಿಕ್ಕೆ ಆಶೀರ್ವಾದವನ್ನು ಮಾಡ್ತಾರೆ ಫ್ರೆಂಡ್ಸ್, ಓಕೆನಾ? ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿದರು. ನಮ್ಮ ಫ್ರೆಂಡ್ಸ್ ಕಂಡರು, ನಮ್ಮ ಫ್ರೆಂಡ್ಸ್ ಜೊತೆ ಮಾತಾಡಿಕೊಂಡು ಊಟ ಮಾಡಿಕೊಂಡು ಬಂದ್ವಿ. ತುಂಬ ಖುಷಿ ಆಯಿತು. ಈ ಎಲ್ಲ ವಿಗ್ರಹಗಳನ್ನು ನೋಡಿದ ತಕ್ಷಣ ಅಲ್ಲಿ ದೊಡ್ಡಮ್ಮ ದೇವಿ ದೇವಸ್ಥಾನ ಇನ್ನೊಂದು ಸ್ವಲ್ಪ ಮುಂದುಗಡೆ ಇದೆ ಫ್ರೆಂಡ್ಸ್, ಅಲ್ಲೇ ಸ್ವಲ್ಪ ಮುಂದುಗಡೆ ಇದೆ. ಅಲ್ಲಿ ಒಳಗಡೆ ಹೋದ್ವಿ. ಹೋಗಿ ತಾಯಿಯ ಒಂದು ಆಶೀರ್ವಾದವನ್ನು ಪಡ್ಕೊಂಡ್ವಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಫ್ರೆಂಡ್ಸ್ ತಾಯಿಗೆ. ಹೇಳಕ್ಕೆ ಸಾಲದು, ಎರಡು ಕಣ್ಣು ಸಾಲದು, ಆ ಥರ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಬನ್ನಿ ಫ್ರೆಂಡ್ಸ್, ಇಲ್ಲಿ ನೋಡೋಣ. ಒಳಗಡೆ ಗರ್ಭಗುಡಿ ಒಳಗಡೆ ತಾಯಿಯ ಒಂದು ವಿಗ್ರಹವನ್ನು ಇಟ್ಟಿದ್ದಾರೆ ಮತ್ತು ಅಲಂಕಾರವನ್ನು ಮಾಡಿದ್ದಾರೆ. ಹೂವಿನ ಒಂದು ಅಲಂಕಾರ ತುಂಬ ಚೆನ್ನಾಗಿ ಅನಿಸ್ತು ಫ್ರೆಂಡ್ಸ್, ಖುಷಿ ಆಯಿತು. ಆರತಿ ಎಲ್ಲ ಮಾಡ್ತಿದ್ರು. ಅದೇ ನಾವು ಹೋದ್ವಿ, ಆರತಿ ಮಾಡ್ತಾಯಿದ್ರು. ಪಾಪ ಯಾರೆಲ್ಲ ಹೋಗ್ತಾರೆ, ಹೋದಾಗೆಲ್ಲ ಹೋದಾಗೆಲ್ಲ ಪಾಪ ಪುರೋಹಿತರು ಆರತಿಯನ್ನು ಮಾಡಿ ಎಲ್ರಿಗೂ ಮಂಗಳಾರತಿನ ಕೊಡ್ತಾ ಇದ್ದಾರೆ. ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ನೀವು ಸಹ ತಾಯಿಯ ಒಂದು ಆಶೀರ್ವಾದವನ್ನು ಪಡ್ಕೊಳ್ಳಿ. ನೀವೆಲ್ಲ ಏನೇನು ಅಂದ್ಕೊಂಡಿದ್ದೀರಾ, ನಿಮ್ಮ ಒಂದು ಗುರಿ ಏನಿದೆ ಅದೆಲ್ಲ ಸಕ್ಸಸ್ ಆಗಲಿ ಅಂತೇಳಿ ಬೇಡ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಇಲ್ಲಿ ನೋಡ್ತಾ ಇರ್ಬೋದು ನೀವು, ಒಂದು ಸಮಯ ಅಂತ ಹೇಳಿದ್ನಲ್ಲ, ಆ ಒಂದು ಸಮಯಕ್ಕೆ ಬತ್ತಿಯನ್ನೆಲ್ಲ ಹಾಕಿ ದೇವರ ಮುಖ ಅಂದರೆ ಗೌರಿ ಮುಖ ಅಥವಾ ತಾಯಿಯ ಒಂದು ಮುಖವನ್ನು ಕುಂದಿರಿಸಿ ಅಲಂಕಾರವನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿ ಅನಿಸ್ತು ಫ್ರೆಂಡ್ಸ್. ಅಲ್ಲೊಂದು ಸೆಲ್ಫಿ ಥರ ಫೋಟೋ ತಗೊಂಡೆ. ಅದೆಲ್ಲ ನೋಡಿಕೊಂಡು ತಾಯಿಯ ಒಂದು ಆಶೀರ್ವಾದವನ್ನು ಪಡ್ಕೊಂಡು ದೇವರ ಒಂದು ವಿಗ್ರಹಗಳನ್ನು ನೋಡ್ತಾ ತುಂಬ ಖುಷಿ ಆಯಿತು. ಹೊರಗಡೆ ಬಂದ್ವಿ, ಪ್ರಸಾದವನ್ನು ಕೊಡ್ತಾಯಿದ್ರು, ಅಂದರೆ ಊಟವನ್ನು ಬಡಿಸ್ತಾ ಇದ್ರು ಫ್ರೆಂಡ್ಸ್. ಖಾಲಿ ಇತ್ತು, ಅಲ್ಲಿ ಹೋಗಿ ಕೂತ್ಕೊಂಡು ಊಟವನ್ನು ಮಾಡ್ಕೊಂಡ್ವಿ. ಊಟನೂ ಸಹ ತುಂಬ ರುಚಿಯಾಗಿತ್ತು ಫ್ರೆಂಡ್ಸ್, ಭಾರಿ ರುಚಿಯಾಗಿತ್ತು. ನಮ್ಮ ಮನೆಯವರು ಸಹ ಊಟ ಮಾಡ್ಕೊಂಡು ಬಂದಿದ್ರಂತೆ. ನಾವು ಸಹ ತಾಯಿಯ ಒಂದು ಆಶೀರ್ವಾದವನ್ನು ಪಡ್ಕೊಂಡು ಊಟವನ್ನು ಮಾಡ್ಕೊಂಬಂದ್ವಿ. ಹಾಗೆ ಅಲ್ಲಿ ನಮ್ಮ ಫ್ರೆಂಡ್ ಭೇಟಿಯಾದರು. ನಮ್ಮ ಫ್ರೆಂಡ್ನ ಆಮೇಲೆ ಫ್ರೆಂಡ್ ಮಕ್ಕಳನ್ನ ಭೇಟಿಯಾಗಿ ಬಂದ್ವಿ ಫ್ರೆಂಡ್ಸ್. ಅಲ್ಲಿ ನಮ್ಮದು ಶಾಪ್ ಇದೆ, Shri Veerabhadreshwara R C M wonder world quick ಅಂತೇಳಿ. ಅಲ್ಲಿಗೆ ಬಂದ್ವಿ. ಆವಾಗಲೇ ನಮ್ಮ ಮನೆಯವ್ರು ಬಂದು ಕುಂತಿದ್ರು. ಅವ್ರ ಜೊತೆ ಒಂದು ಸ್ವಲ್ಪ ಹೊತ್ತು ಮಾತ್ಕೊಂಡು ಸೆಲ್ಫಿನ ತಕ್ಕೊಂಡು ವಿಡಿಯೋ ಮಾಡಿಕೊಂಡು ಮತ್ತು ಮನೆಗೆ ಬಂದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗೇ ಆಗುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಮ್ಮೆ ರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ thank you friends. Bye friends ಎಲ್ರಿಗೂ.